ಹಸಿ ಬಟಾಣಿ ಸಂಗ್ರಹಣೆ ಇವತ್ತಿನ ವಿಡಿಯೋ. ವಿಂಟರ್ ಸೀಸನಲ್ಲಿ ಸಿಗತ್ತೆ. ತದನಂತರ ನಾನು ಮಾಡುವಂಥ ಕೆಲಸ, ಒಂದು ಲೀಟರ್ ನೀರಿಗೆ ನಾನು ಒಂದು ಟೇಬಲ್ ಸ್ಪೂನ್ ಉಪ್ಪು, ಒಂದು ಟೀ ಸ್ಪೂನ್ ಸಕ್ಕರೆ, ಸ್ವಲ್ಪ ಸೋಡಾ ಹಾಕಿ ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಹಸಿ ಬಟಾಣಿನ ಹಾಕಿ, ಬಹಳ ಇಂಪಾರ್ಟೆಂಟ್, ಕೇವಲ ಟೂ ಮಿನಿಟ್ಸ್ ಸಾಕು, ಬ್ಲ್ಯಾಂಚ್ ಮಾಡಿ ಅದನ್ನು ತಕ್ಷಣ ಐಸ್ ಕೋಲ್ಡ್ ನೀರಿಗೆ ಹಾಕಿ. ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ, ಒಂದಷ್ಟು ತ್ಯಾವದಂಶ ಇಲ್ದಂಗೆ ಅದನ್ನು ಚೆನ್ನಾಗಿ ಒರೆಸಿ ಡ್ರೈ ಮಾಡಿ ನಾವು ಪ್ಯಾಕೆಟಿಗೆ ಸೀಲ್ ಮಾಡಿ ಇಟ್ಕೊಂಡ್ರೆ ಫ್ರೀಝರಲ್ಲಿ ಇಡಬೇಕು, ಆರಾಮಾಗಿ ಖಾಲಿ ಆಗೋವರೆಗೂ ಬಳಸ್ಬೋದು. ಇದ್ದು ಹೆಲ್ತ್ ಬೆನಿಫಿಟ್ಸ್. ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರೋದಕ್ಕೆ ಡಯಾಬಿಟಿಕ್ಸ್ ಯೂಸ್ ಮಾಡ್ಬೋದು, ಬ್ಲಡ್ ಪ್ರೆಷರ್ ಕಂಟ್ರೋಲಿಗೆ ಹೆಲ್ಪ್ ಮಾಡುತ್ತೆ, ಫೈಬರ್ ಅಂಶ ಜಾಸ್ತಿ ಇರೋದಕ್ಕೆ ವೆಯ್ಟ್ ಲಾಸಿಗೆ ಸಹಾಯ ಮಾಡುತ್ತೆ, ಗ್ಲೋಯಿಂಗ್ ಸ್ಕಿನ್ನಿಗೆ ಹೆಲ್ಪ್ ಮಾಡುತ್ತೆ. ಸಿಂಪಲ್ ಸಲಹೆ, ಟ್ರೈ ಮಾಡಿ.